Welcome back to my YouTube channel friends. ಕೆಲಸ ದೌಡ ಮುಗತ್ತಲ್ಲ ಸಂತಕ ಯಾಕ? ಹ್ಞೂ, ಈಗೇನು ಮತ್ತು ಹೋದ ಶುಕ್ರವಾರ ಶನಿವಾರ ಶನಿವಾರ ಮಾಡಿದ್ದೆ ರೊಟ್ಟಿ. ಅಲ್ಲಿ ರೊಟ್ಟಿ ಮಾಡಿದ್ದಿಲ್ಲ, ಒಂದು ವಾರ ಹಬ್ಬ ಇದ್ದಿದ್ಕ ಇವತ್ತು ಬಡ ಬಡ ರೊಟ್ಟಿ ಮಾಡಿ ತಗೊಂಡು ನೋಡಿ. ಹೂನ್ವಾ ಸಂತಕ್ಕ, ನಾವು ಒಂದು ವಾರ ಆಗಿತ್ತು ನೋಡಿ ರೊಟ್ಟಿ ತಿಂದಿದ್ದೇ ಇಲ್ಲ. ಅವೇನೋ ಅನ್ವ ಬಿಸಿ ರೊಟ್ಟಿ ಮಾಡ್ಕೊಂಡು ತಿಂದ್ರೆ ಒಂಥರ ಸಮಾಧಾನ. ನಾನೇ ಎರಡು ಥರದ ಪಲ್ಯ ಮಾಡಿ ಬಡ ಬಡ ಮುಂಜಾನೆ ಎತ್ಲೆ ರೊಟ್ಟಿ ಮಾಡಿ ಶಿಸ್ತು ಒಂದು ಮೂರು ರೊಟ್ಟಿ ತಿಂದು ಬಂದು ನೋಡುವ. ಹೌದಾ ಕಮಲಕ್ಕ, ಬಡ ಬಡ ಎರಡು ಥರದ ಪಲ್ಯ ಮಾಡಿ ರೊಟ್ಟಿ ಮಾಡಿದ್ರೆ ಅಷ್ಟು ತೆಗು ಆಗಲ್ಲ. ನೀವು ಯಾವಾಗ ನಾಷ್ಟ ಮಾಡ್ತೇವಲ್ಲ, ನಾಷ್ಟಾಕ್ಕೆ ಒಂದು ಹೊಂದಿಸ್ಬೇಕು, ಹೊಳ್ಳಿ ರೊಟ್ಟಿ ಮತ್ತು ರೊಟ್ಟಿ ಮಾಡ್ಬೇಕು. ಯವ್ವ ಸಾಕಾಗತಿ, ಸುಮ್ಮ ರೊಟ್ಟಿ ಮಾಡ್ಕೊಂಡು ತಿನ್ನೋ ಸುಖ. ಹೌದಾ, ರೊಟ್ಟಿ ಅಂತ ರುಚಿ ಬೇರೆ ಯಾವ್ದು ಅಲ್ ಬಿಡು. ಯಾಕೆ ರೂಲ್ದವ್ರು ಯಾರು ಬರ್ಲಿಲ್ಲಲ್ಲ? ನಿಮ್ಮತ್ ಬಂದ್ಲಿ ಗಿಜ್ಜವ, ಎಲ್ಲ ಹೋಗಿದ್ಲ? ಇಲ್ಲ ಹೌದಾ, ಕಂಡಿದ್ದೆಲ್ಲಿ ತಡಿವ ಆಗಲ್ಲಿಂತ್ರ ನಾನು ಕೂಗಾಕಿಟ್ಟಿದ್ನು. ಎಲ್ಲೋಗಿದ್ರಿ ಅತ್ತೀರ? ಏನು ಸತ್ತನ ಅನ್ಕೊಂಡೆ? ಆ ಇದ್ರ ಬಾಯಾಗನ ಕಿವಿ ಸೇದೋಲಿ ಸೇದೆ ಹೋಗ್ಯ ಬಿಡು. ಇದ್ರ ಕಿವಿ ಎಲ್ಲರ ನಾನೊಂದು ಹೊತ್ತು ತಾನೊಂದು ಹತ್ತೈತಿ. ಇದ್ರ ಕಾಯ ಕೈಯಾಗ ಸಾಕಾಗೋಯ್ತು ನೋಡಿ ಎಲ್ಲರ ನನ್ನ. ಅಯ್ಯ ಯಮ್ಮ, ಎಲ್ಲಿ ಹೋಗಿದ್ದಿ ಅಂತ ಕೇಳಿದ್ಲು ನಿನ್ನ ಸಸಿ ನಿನ್ನ. ಎಲ್ಲೋಗಿದ್ದೆ ಅಂದ್ರೆ ಎಲ್ಲಿ ಬಿಡೆ, ಇಲ್ಲೇ ಗೌಡ್ರ ಅಂಗಡಿ ಹೋಗಿ ಅಡಿಕೆ ಪುಡಿ ತರಕ್ ಹೋಗಿದ್ನು. ನಮಗೆ ತಂದು ಕೊಡ್ತಿದ್ದಿಲ್ಲ, ನೀನು ಅಲ್ಲಿ ತನಕ ಹೋಗಿ ಏನ್ ಕೇಂದ್ರ ಆತಂದ್ರೆ ಏನ್ ಮಾಡ್ತಿ? ಗಾಡಿ ಪಾಡಿ ಗುದ್ದಿದ್ವು ಅಂದ್ರೆ. ಏ ಕುಂದ್ರ ಪಿಸರಿ, ನಿನ್ ಗಂಡಗೆ ಹೇಳಾಕತ್ತಿ ನಾಲ್ಕು ದಿನ ಆತಿ ಎಲ್ಲರ ನಂದು ಅಡ್ಕೆ ಪುಡಿ, ನಂದು ಅಡ್ಕೆ ಚೀಲ ಇಂದ ಅಡ್ಕೆ ಪುಡಿ ಖಾಲಿ ಆಗೈತೆ ಖಾಲಿ ಆಗೈತೆ ಅನ್ನಕತ್ತ ನಾಲ್ಕು ದಿನ ಆತು, ಇನ್ನೂ ಅವ್ರು ತಂದು ಕೊಟ್ಟಿಲ್ಲ. ಅದಕ್ಕೆ ಇವತ್ತು ನಾನೇ ತೊಗೊಂಬನ್ನು. ಏ ಪಾಪ, ಮತ್ತು ನಿನ್ನ ಮಗುಗೂ ನೂರ ಎಂಟು ಟೆನ್ಷನ್ ಇರ್ತಾವ, ನೆನಪಾಗ್ಬೇಕಲ್ಲ, ನಾವು ನೆನಪು ಮಾಡ್ಬೇಕು. ನೀ ಎದಕ್ಕದಿ ಮತ್ತೆ? ನೋಡ್ಲಿ ಕಿರ್ಚವ, ನಿಮ್ಮ ಮತ್ತೆ ಕಿವಿ ಏನ್ ಕೇಳ್ತಾವ, ಒಮ್ಮೊಮ್ಮೆ ಚಂದಕ ಕೇಳ್ತಾವ, ಒಮ್ಮೊಮ್ಮೆ ಕೇಳಂಗಿಲ್ಲ ಅನ್ನೋರ್ಗತೆ ಮಾಡ್ತಾ ಅಲ್ದೆ. ಯಾಕಿದ್ ಕತಿ ಏನ್ ಕೇಳ್ತೇವ, ಬಾಲು ಅದವ ಕಿವು. ಏನೋ ಗುನುಗುನ ಅನ್ನಕತ್ತೀರಲ್ಲ ಬೆಂಡ್ಯಾಗ? ಏನಿಲ್ಲ ಅಮ್ಮ, ಹೋಗು ಅಡ್ಗೆ ತಂದು ಕುಟ್ಕೊಂಡು ತಿನ್ನೋ. ಆತ್ ಬಿಡ್ರವ, ನಿಮ್ಮ ನಡು ನಾ ಬಂದು ನಿಮಗೆ ಅಲ್ಲಿ ತ್ರಾಸ ಹಂಗ. ಮಾತಾಡ್ರಿ ಮಾತಾಡ್ರಿ, ಅವ್ರದೊಟ್ಟು ಇವ್ರದೊಟ್ಟು ಬರೇ ಇದನ್ನ ಮಾಡ್ರಿ. ನೋಡ ಸಂತಕ ಹೆಂಗಂತ, ನಾವು ಯಾರ್ದಾರ ಮಾತಾಡ್ತೇವೆ ಹೆಂಗಂತ ಕಾಡ ನಮ್ಮ ಮುದುಕಿ. ಹಂಗೆ ಬಿಡ್ಲೆ, ಅವರು ಅವರು ಮತ್ತು ಅಂತದ ಮಾಡ್ತಿರ್ತಾರೆ, ನಾವು ಅಂತದ ಮಾಡ್ತೇವೆ ಅಂತ ತಿಳ್ಕೊಂಡ್ರೆ ಅವ್ರಿಗೆ ಹೆಂಗೆ ಗೊತ್ತು? ನಾವು ನಮ್ಮ ಕೆಲ್ಸದ್ದು ಅದೇ ಇದೇ ವಿಚಾರ ಮಾಡ್ತಿರ್ತೇವೆ ನಾವು. ಆದರೂ ಏನೋ ಅನ್ನುವ ನೀನು ಸಂತಕ್ಕ, ನಾಲ್ಕು ಮಂದಿ ಮೂರು ಮಂದಿ ಹೆಂಗೆ ಇದ್ದಲ್ಲಿ ಮಂದಿ ತಿಟ್ಟಿನ ಮಾತಾಡೋದು ನೋಡಿ, ಹೌದಿಲ್ಲ? ಹೌದು, ಅದೇನು ಕರೆ ಕಮಲಕ್ಕ, ನಿನ್ನ ನಾವು ಅದು ಮಾಡಲ್ವಾ ಇವ? ನಮ್ದಾಟ್ ನಾವು ನೋಡ್ಕೋತೇವೆ, ನಾವು ಉದ್ಧಾರ ಆದ್ರೆ ಸಾಕಂತೇವೆ, ನಾವು ಇನ್ನೆಲ್ಲಿ ಮಂದಿದ್ ಮಾತಾಡೋಣ ಅದ ಅಂತಾನಿ. ಮೊದ್ಲು ನಾವು ಉದ್ಧಾರ ಮನಿ ಪನಿ ಕಟ್ಕೊಂಡು ಚಂದಾಗ ಮಕ್ಳಿಗೆ ಒಂಚೂರು ಶಾಲೆ ಕಲ್ಸಿರ ಅಂತ ನಾವು ದಾರಿ ಹುಡುಕ್ತೇವೆ ರೊಕ್ಕ ಮಾಡಕ್ಕೆ, ಇನ್ನೆಲ್ಲಿ ಮಂದಿದ್ ಮಾತಾಡೋಣ ನಾವು? ಹಂಗೆ ಮಾಡ್ಬಾರ್ದು ಬಿಡ ಸಂತಕ್ಕ, ನೀ ಏನ ಅನ್ನ. ನಾವು ಮಂದಿದ್ ಮಾತಾಡೋದು ಒಂದ, ಒಬ್ರನ್ನ ಯಾರನ್ನಾರ ಕೊಲ್ಲೋದು ಅಷ್ಟ, ಎಲ್ಲ ಎರಡು ಸಮಾನ ನೋಡಿ. ಅದೊಂಥರ ಕೆಟ್ಟ ಹೊಲಸ್ ಚಾಳ ಅದ, ಅದನ್ನ ಯಾವತ್ತೂ ಮಾಡಬಾರ್ದವ.
ಹೌದು ಕಮಲಕ್ಕ, ಅದೇನೋ ಕರೆ. ಯಾವಾಗ ಮಂದಿದ್ ಮಾತಾಡಬಾರ್ದು ಅಯ್ಯೋ. ನಾವು ಈಗ ಮಂದಿದ್ ಮಾತಾಡ್ರೆ ನಮ್ಮ ಮಾತಾಡ್ರೆ, ನಮ್ದು ಬಗ್ಗೆ ಮಾತಾಡ್ರೆ ಇನ್ನೊಬ್ರು ಇದ್ದೇ ಇರ್ತಾರೆ, ಹೌದಿಲ್ಲ? ಈಗಿನ ಕಾಲದಾಗ ನೋಡ್ತಿಲ್ಲ, ಕರ್ಮ ರಿಟರ್ನ್ಸ್ ಅಂತಾರ. ಅದು ಎಲ್ಲರ ಒಂದು ಕಡೆ ಅಂತ ನಮಗೂ ಬಂದು ಹೊಡೆದ ಹೊಡ್ತೈತಿ. ಯಾವಾಗಲೂ ಮಂದಿ ಬಗ್ಗೆ ಮಾತಾಡಬಾರ್ದು ನೋಡಿ ನಾವು. ಯಾಕಂದ್ರೆ ನಮ್ಮ ನಮ್ಗೆ ಕಾಸು ಹಚ್ಕೊಳ ಅಷ್ಟಿರ್ತಾವ ಸಮಸ್ಯೆ, ಹೌದಿಲ್ಲ? ಏನು ಯಾರ ಮನ್ಯಾಗ ಏನು ತಪ್ಪು ಆಗಿಲ್ದಂಥದ್ದು ಮನೆ ಏನು ಯಾವ ಇಲ್ಲ, ಹೌದಿಲ್ಲ? ಎಲ್ಲಾರ ಮನ್ಯಾಗ ಆಗವ ಹೋಗವ. ನಾವು ಯಾಕೆ ಆಡ್ದವ್ರು ಮಾಡಿದವ್ರು ಪಾಪ ಆಡ್ದವ್ರು ಬ್ಯಾಡ ಅಂತ ಯಾಕೆ ನಾವು ಮಾತಾಡ್ಬೇಕು, ಹೌದಿಲ್ಲ? ಅದನ್ನ ಎಲ್ಲರೂ ಜನನೂ ಕಲ್ಕೋಬೇಕು. ಒಟ್ಟ ಮಂದಿ ನಮ್ದಾಟ್ ನಾವು ನೋಡ್ಕೊಂಡು ಇದ್ಬಿಡೋಕೆ, ಮಂದಿ ಬಗ್ಗೆ ಮಾತಾಡಕ್ಕೆ ಹೋಗ್ಬಾರ್ದು ನಾವು ಶಾಣ್ಯರಾದ್ರೆ. ಹೌದು ಶಾಂತಕ್ಕ, ಅದೇನೋ ಕರೆ. ನಾವು ನಮ್ಮ ಜನಕ್ಕೆ ಒಂದು ಕಿವಿ ಮಾತು ಹೇಳೋಂಬ ಇದರಿಂದ. ಹೌದು. ನೋಡ್ರಿ ಫ್ರೆಂಡ್ಸ್, ನೀವು ಯಾರ ಬಗ್ಗೆನೂ ಮಾತಾಡಬೇಡ್ರಿ. ಯಾಕಂದ್ರೆ ನಮಗೂ ನಮ್ಮದೇ ಆದಂಥ ಸಮಸ್ಯೆಗಳಿರ್ತಾವೆ, ಅವ್ರಿಗೂ ಅವ್ರದ್ದೇ ಆದಂಥ ಸಮಸ್ಯೆಗಳಿರ್ತಾವೆ. ಅವ್ರ ಬಗ್ಗೆ ಮಾತಾಡಿ ನಮಗೇನು ಆಗ್ಬೇಕಾಗಿಲ್ಲ. ಹಂಗೆ ಅವ್ರದ್ದು ಇಲ್ಲದ್ದು ಇದ್ದಿದ್ದು ನಾವು ಹೇಳ್ಕೊಂತ ಹೋಗೋದು ತಪ್ಪಾಕೈತಿ. ಅವ್ರ ಜೀವನ ಅವ್ರ ಇಷ್ಟ, ಅವ್ರು ಹೆಂಗಾರ ಇರ್ತಾರ, ಅದ್ರ ಬಗ್ಗೆ ನಾವು ಮಾತಾಡಬಾರ್ದು, ಹೌದಿಲ್ಲ ಫ್ರೆಂಡ್ಸ್? ಅವ್ರ ಜೀವನ ರೀ ಫ್ರೆಂಡ್ಸ್, ಅವ್ರು ಹೆಂಗಾರ ಇರ್ತಾರ, ನಾವು ಮಾತಾಡಬಾರ್ದು. ನಾವು ನೋಡಿ ಹೊಟ್ಟಿನೂ ಉರಿನೂ ಪಟ್ಕೋಬಾರ್ದು. ಅವ್ರ ಜೀವನ ಅವ್ರಿಗೆ, ನಮ್ಮ ಜೀವನ ನಮಗೆ. ಯಾವಾಗಲೂ ಚಂದ ಖುಷಿಯಿಂದ ನೆಮ್ಮದಿಯಿಂದ ಜೀವನ ಮಾಡ್ಬೇಕು. ಯಾರ ನೆಮ್ಮದಿನೂ ನಾವು ಹಾಳು ಮಾಡಬಾರ್ದು. ಚಂದಾಗ ಎಲ್ಲರೂ ಜೀವನ ಮಾಡಿ ಫ್ರೆಂಡ್ಸ್. ಈ ವಿಡಿಯೋದಿಂತ್ರ ನೀವು ಪಾಠ ಕಲಿತೀರಂತ ಅಂದ್ಕೊಂಡೇನ್ರಿ ಫ್ರೆಂಡ್ಸ್. ದಯವಿಟ್ಟು ಲೈಫ್ದಾಗ ಯಾರು ಯಾರ ಬಗ್ಗೆನೂ ಮಾತಾಡಕ್ಕೆ ಹೋಗ್ಬೇಡ್ರಿ. ಇದ್ದಿದ್ದು ಇಲ್ಲದ್ದು ಏನು ಮಾತಾಡಕ್ಕೆ ಹೋಗ್ಬೇಡ್ರಿ. ಅದ್ರಾಗ ಇಲ್ಲದಂತೂ ಹುಟ್ಟಿಸ್ಕೊಂಡು ಮೊದಲ ಮಾತಾಡಕ್ಕೆ ಹೋಗ್ಬೇಡ್ರಿ. ನಿಮ್ದಷ್ಟು ನೀವು ನೋಡ್ಕೊರಿ ಅಷ್ಟ. ಇನ್ನೊಂದು ಹೇಳ್ತೇನೆ ರೀ ಫ್ರೆಂಡ್ಸ್, ಇಲ್ಲದ್ದು ಹುಟ್ಟಿಸ್ಕೊಂಡು ಅವ್ರು ಹಿಂಗಂತ ಇವ್ರು ಹಿಂಗಂತ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ಅದ್ರಾಗ ಅವ್ರದ್ದು ಮಾನದ್ದು ಮಾನ ಮರ್ಯಾದೆ ಪ್ರಶ್ನೆ ಇರ್ತೈತಿ. ಹಂಗೆ ಇಲ್ಲದೊಂದು ಇದ್ದದ್ದೊಂದು ಹೇಳಬಾರ್ದು. ಅದರಿಂದ ನಮಗೇನು ಸಿಗಲ್ಲ. ಅವ್ರ ಮಾನನೂ ನಾವು ನೋಡ್ಬೇಕಾಗ್ತೈತಿ. ಯಾರು ಅವ್ರ ಮಾನ ಆದ್ರಷ್ಟೇ, ನಮ್ಮ ಮಾನ ಆದ್ರಷ್ಟೇ, ಹೌದಿಲ್ರಿ ಫ್ರೆಂಡ್ಸ್? ಅದಕ್ಕೆ ಇನ್ಮೇಲೆ ಇಂಥ ತೀಟಿ ಮಾತು ಮಾತಾಡೋದು ಬಿಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ.